ಇದನ್ನ ಇವಾಗ ಪ್ರೈ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನೋದು ಸುಮ್ಮನೆ ವೇಸ್ಟ್. ನಾನು ಅದಕ್ಕಿಂತ ಗಾಡಿನೇ ತೊಗೊಂಡ್ಬಿಡ್ಬೋದು ಸರ್. ಡೈಲಿ ಪೆಟ್ರೋಲ್ ನೂರು ರೂಪಾಯಿ ಹಾಕ್ಸ್ಬಿಟ್ರೆ I can go to come comfortably ಹೋಗಿ ಬರ್ಬೋದು. ಇಲ್ಲಿ ತಳ್ಕೊಂಡು ನುಗ್ಗಾಡ್ಕೊಂಡು ಹೋಗೋದ್ರ ಬದಲು ನಾನು ಆರಾಮಾಗಿ ಹೋಗಿ ಬರ್ಬೋದು. What is the point of it being public transport?
ಈಗ metro ಪ್ರೈಸು ಜಾಸ್ತಿ ಆಗಿದೆ, ಸೊ ಹೆಂಗ್ ಅನಿಸ್ತಿದೆ ನಿಮಗೆ?
ಅಯ್ಯೋ, ನಮಗೆ ಇವಾಗ ಡಬಲ್ ಆಗೋಗಿದೆ ಇವಾಗ. ಹಂಗಾಗಿರೋದ್ರಿಂದ ಇವಾಗ ಮೆಟ್ರೋದಲ್ಲಿ ಓಡಾಡೋದ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್, ಇವರು ಫಾರ್ಟಿ ಪರ್ಸೆಂಟ್ ಹೇಳ್ತಾರೆ, ಏಯ್ಟಿ ಪರ್ಸೆಂಟ್ ಜಾಸ್ತಿ. ವರ್ಸ್ಟ್ ನಿಜವಾಗ್ಲು. Ten percent fifteen percent okay, cost ಜಾಸ್ತಿ ಆಗ್ತಾ ಇದೆ, ಮೇಂಟೆನೆನ್ಸ್ ಇದೆ, ಆಪರೇಷನ್ಸ್ ಇದೆ. ಬಟ್ ಇಷ್ಟು ಕೆಟ್ಟದಾಗಿ ಜಾಸ್ತಿ ಮಾಡೋದಂತೂ ಭಾಳ ಇದು ತಟ್ಕೊಳಕ್ಕಾಗಲ್ಲ ಮನುಷ್ಯರು.
thank you. ಓಡಾಡ್ತಿದ್ರಾ?
ಡೈಲಿ ಓಡಾಡ್ಬೇಕು ನಾವು. ಹೇಳ್ತೀವಿ ಕಮ್ಮಿ ಮಾಡ್ರಿ ಅಂತ ಹೇಳ್ತೀವಿ ಅಷ್ಟೇ.
ಅಷ್ಟೇ.
ಇನ್ನೇನು
ಬೇಜಾರು ಅನಿಸ್ತದೆ ಸರ್, ಏನು ಅನಿಸ್ತದೆ?
ಅದೇ ಓಕೆ.
ಸಡನ್ಲಿ ಜಾಸ್ತಿ ಮಾಡವ್ರೆ, ಬಟ್ ಈ ರೇಂಜಿಗೆ ಮಾಡಬಾರ್ದಾಗಿತ್ತು. ಏನೋ ಒಂದು ಸ್ವಲ್ಪ ಟ್ವೆಂಟಿ ರುಪೀಸ್ ಜಾಸ್ತಿ ಆಗಿದೆ, ಪರವಾಗಿಲ್ಲ ಜಾಸ್ತಿ ಮಾಡಲಿ.
ಹಾಂ
ಆದರೆ ಒಮ್ಮೆ ಈ ರೇಂಜಿಗೆ ಮಾಡೋರಲ್ಲ, ಅದು ತಪ್ಪು.
ಓಕೆ, ಈಗ metro ಪ್ರೈಸು ಜಾಸ್ತಿ ಆಗಿದೆ, ಸೊ ಹೆಂಗ್ ಅನಿಸ್ತಿದೆ ನಿಮಗೆ?
ಅಯ್ಯೋ, ನಮಗೆ ಇವಾಗ ಡಬಲ್ ಆಗೋಗಿದೆ ಇವಾಗ. ಹಂಗಾಗಿರೋದ್ರಿಂದ ಇವಾಗ ಮೆಟ್ರೋದಲ್ಲಿ ಓಡಾಡೋದ ಬೇಡವಾ ಅಂತ ಯೋಚನೆ ಮಾಡ್ತಾ ಇದ್ದೆ.
ಡೈಲಿ ಓಡಾಡ್ತಾ ಇದ್ರಾ?
ಡೈಲಿ ಓಡಾಡ್ತಾ ಇದ್ದೆ.
ಎಲ್ಲಿಂದ ಎಲ್ಲಿವರೆಗೂ ಹೋಗ್ತಾ ಇದ್ರಿ?
ನಾನು ದಾಸರಳ್ಳಿ ಹತ್ತಿದ್ರೆ ಕಬ್ಬನ್ ಪಾರ್ಕ್ ಇಳಿತಾ ಇದ್ದೆ.
ಓಕೆ, ಎಷ್ಟಿತ್ತು ಚಾರ್ಜ್ ಮುಂಚೆ?
ಚಾರ್ಜು ಮೂವತ್ತು ಮೂವತ್ತೊಂಬತ್ತು ರೂಪಾಯಿ ಇತ್ತು. ಈಗ ಅರವತ್ತ ಒಂದು ಅರವತ್ತು ಏಳು ರೂಪಾಯಿ ಆಗಿದೆ.
ಮೂವತ್ತೊಂಬತ್ತು ರೂಪಾಯಿಂದ ಅರವತ್ತೇಳು ರೂಪಾಯಿ ಆಗಿದೆಯಾ?
ಅರವತ್ತೇಳು ರೂಪಾಯಿ ಆಗಿದೆ ಇವಾಗ.
ಹಾಂ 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 ಹಾಂ.
ಆದ್ದರಿಂದ ಇವಾಗ ಓಡಾಡೋದ ಬೇಡವಾ ಅಂತ ನಮಗೆ ಇವಾಗ ಯೋಚನೆ ಬಂದಿದೆ ಇವಾಗ.
ಈಗ ಯಾವುದೇ ಒಂದು ಪ್ರೈಸ್ ಜಾಸ್ತಿ ಆದರೆ, ಈಗ ಮೂವತ್ತೊಂಬತ್ತು ಇತ್ತು ಅಂತೀರಾ, ಸೊ ಇನ್ನೊಂದು ಐದು ರೂಪಾಯಿ ಜಾಸ್ತಿ ಆಗ್ಬೋದು, ನಲ್ವತ್ತೈದು ಮಾಡ್ಬೋದು.
ಹೌದು ಹೌದು, ಮಾಡ್ಬೋದಿತ್ತು.
ಅದು ಯಾವ ಲೆಕ್ಕಾಚಾರದ ಮೇಲೆ ಅರವತ್ತೊಂಬತ್ತು ಅರವತ್ತೇಳು ಮಾಡ್ತಾರೆ?
ಅದೇನು ಲೆಕ್ಕಾಚಾರ ಮಾಡ್ಕೊಂಡು ಮಾಡಿದಾರೋ ಗೊತ್ತಿಲ್ಲ. ಆದರೂ ಸಂಬಳಗಳು ಮಾತ್ರ ಜಾಸ್ತಿ ಮಾಡಿಲ್ಲ. ನಾನು ಯಾವಾಗ metro ಸ್ಟಾರ್ಟ್ ಆಯಿತೋ ಆವಾಗಲಿಂದ ಹೋಗ್ತಾ ಇದ್ದೀನಿ ನಾನು. ಈ ಯಾವತ್ತು ಸ್ಟಾರ್ಟ್ ಫಸ್ಟ್ ದಿವಸ ಯಾವಾಗ ಸ್ಟಾರ್ಟ್ ಆಯಿತೋ ಆವತ್ತಿಂದ ಬರ್ತಾಯಿದ್ದೆ.
ಅವಾಗ ಎಷ್ಟಿತ್ತು ಸ್ಯಾಲ್ರಿ?
ಅವಾಗ ಕಡಿಮೆನೇ ಇತ್ತು, ಸೇಮ್ ಇತ್ತು ಸಂಬಳ.
ಸಂಬಳ ಸಂಬಳ ಎಷ್ಟಿತ್ತು ನಿಮ್ಗೆ ಅವಾಗ?
ಅವಾಗ ಕಡಿಮೆ ಅವಾಗ ಕಡಿಮೆ ಇತ್ತು ಸರ್.
ಈಗ ಏನಾದ್ರು ಜಾಸ್ತಿ ಆಯ್ತಾ ಸಂಬಳ?
ಈಗ ಸಂಬಳ ನಮ್ಗೆ ಜಾಸ್ತಿ ಮಾಡೋದೇ ಇಲ್ಲ. ನಮ್ಮದು ಬಿ ಎಸ್ ಎನ್ ಎಲ್, ಅದರಿಂದ ಸಂಬಳ ಜಾಸ್ತಿ ಆಗಿಲ್ಲ.
ಓ ಓಕೆ,
ಏನು ಮಾಡಬೇಕು ಗೊತ್ತ?
ಸಂಬಳ ಮಾತ್ರ ಅಷ್ಟೇ, metro ಪ್ರೈಸ್ ಮಾತ್ರ ಜಾಸ್ತಿ.
metro ಮಾತ್ರ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ.
ನಮಗೆ ಈಗೊಂದು ಗೌರ್ಮೆಂಟ್ ಬಸ್ ಫ್ರೀ ಕೊಟ್ಟರಲ್ಲ, ಅದನ್ನು ರಿಕವರಿ ಮಾಡ್ತಾ ಇದ್ದೀರಾ ಅನ್ಕೊಂತೀನಿ.
ಅಲ್ಲ, ಅವ್ನಿಗೆ ಉಗಿಬೇಕು ಫಸ್ಟು ಅಷ್ಟೇ. ಏನು ಮಾಡೋಕ್ಕಾಗ ಈ ಯಾವುದು ಬೇಡ ಸರ್ ನಮಗೆ.
ನಿಮ್ಗೆ ಆ ಫ್ರೀನೂ ಬೇಡ, ಇಲ್ಲಿ ದುಬಾರಿನೂ ಬೇಡ.
ನಮ್ಗೆ ಸದ್ಯ ನಮ್ಗೆ ಸೇಫ್ಟಿಯಾಗಿ ಹೋಗಿ ಬರೋದು ಮುಖ್ಯ. ಆದರೆ ಇವ್ರು ಇಷ್ಟೊಂದು ಮಾಡಿಬಿಟ್ರೆ ನಮ್ಗೆ ಓಡಾಡೋದಕ್ಕೆ ತುಂಬ ಕಷ್ಟ ಆಗ್ತಾಯಿದೆ ಇವಾಗ. ಇವಾಗ ಇನ್ನೇನು ಇವಾಗ ಹೇಳ್ಬೇಕಂದ್ರೆ ಈ ಸಿದ್ದರಾಮಯ್ಯ ಬಿಟ್ಟಿರೋದ್ರಲ್ಲಿ ಓಡಾಡಬೇಕು ಅನ್ಸ್ತಾನೆ ಆಗ್ತಾ ಇದೆ. ಇವೆಲ್ಲ ಫ್ರೀ ಫ್ರೀ ಅಂತ ಫ್ರೀ ಕೊಟ್ಬಿಟ್ಟು ಇನ್ನೇನು ಮಾಡ್ತಾನೆ ಅವನು?
ಹಾಂ,
ಈಗ ಮಾಡ್ತಾ ಇರೋದು ಈ ಕೆಲಸ ಅಲ್ವಾ? ಯಾರು ಕೇಳಿದ್ರು ಫ್ರೀ ಕೊಡಿ ಅಂತ? ಅವ್ರು ಕೇಳಿದ್ರ? ಯಾರು ಕೇಳಲಿಲ್ವಲ್ಲ. ಅವನ್ಗೆ ಅರಸ ಇಲ್ಲ ಅಷ್ಟೇ ಅವ್ನು ಸಿದ್ದರಾಮಯ್ಯನಿಗೆ. ಯಾರು ಕೇಳಿ
ಅದೇ ಈಗ ಅದೇನೋ ಅತ್ತೆ ಕೊಟ್ಟು ಒಳಗಿಂತ ಕಿತ್ಕೊಂಡ್ರು ಅಂತ ಗಾದೆ ಇದೆಯಲ್ಲ,
ಹ್ಞೂ, ಹಂಗೆ ಆಗಿದೆ ಇವಾಗ ಪರಿಸ್ಥಿತಿ. ನಮಗಂತೂ ತುಂಬ ಬೇಜಾರಾಗ್ತಾ ಇದೆ ಸರ್.
ಈಗ ಬಸ್ಸು ಬಸ್ಸು ಫ್ರೀ ಬೇಡ, ಇದನ್ನ ನಾರ್ಮಲ್ ಮಾಡಿ ಅಂತ ಹೇಳ್ತೀರಾ?
ಓಡಾಡೋಕ್ಕೆ ಕಷ್ಟ ಆಗ್ತಾಯಿದೆ. ನಾರ್ಮಲ್ ಮಾಡಿ ಮಾಡಿದ್ರೆ ಒಳ್ಳೇದಲ್ವ, ಎಲ್ಲರಿಗೂ ಅನುಕೂಲ ಆಗುತ್ತಲ್ಲ ಅದಕ್ಕೆ.
ಜಾಸ್ತಿ ಆಗಿದೆ, ಏನು ಅನಿಸ್ತಿದೆ ನಿಮಗೆ?
ಜಾಸ್ತಿ ಅನಿಸ್ತಾ ಇದೆ.
ಹಾಂ, ತುಂಬ ಜಾಸ್ತಿ ಆಯ್ತಾ?
ಹಾಂ, ಕಮ್ಮಿ.
ಡೈಲಿ ಓಡಾಡ್ತಾ ಇದ್ರಾ, ಅಪರೂಪ ಓಡಾಡ್ತಿದ್ರಾ?
ಡೈಲಿ ಓಡಾಡ್ಬೇಕು ನಾವು.
ಡೈಲಿ ಓಡಾಡಬೇಕು.
ಡೈಲಿ ಇಲ್ಲಿ ದಾಸರಳ್ಳಿಯಿಂದ ಟ್ರಿನಿಟಿ.
ಎಲ್ಲಿಂದ ಎಲ್ಲಿವರೆಗೂ ಹೋಗ್ತೀರಾ? ದಾಸರಳ್ಳಿಯಿಂದ ಟ್ರೈನ್ ಎಷ್ಟಿತ್ತು ಮುಂಚೆ?
ಹಾಂ, ನಲವತ್ತೈದು ಇತ್ತು, ಈಗ ಎಪ್ಪತ್ತು.
ಈಗ ಎಪ್ಪತ್ತು, ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ.
ಹ್ಞೂ.
ಸರ್ಕಾರದಕ್ಕೆ ಏನು ಹೇಳ್ತೀರಾ?
ಸರ್ಕಾರ ಕೇಳ್ತೀರಿ, ಕಮ್ಮಿ ಮಾಡಿರಿ ಅಂತ ಹೇಳ್ತೀವಿ.
ಅಷ್ಟೇ, ನಾವಿನ್ನೇನು ಮಾಡೋಕ್ಕಾಗಲ್ಲ ಹಾಂ
ಹ್ಞೂ, ಅಷ್ಟೇ, ಇನ್ನೇನಂತ ಹೇಳೋದು? ಅಷ್ಟೇ. ನಾವು ಎಲ್ಲಿಂದ ತರಲಿ? ಡೈಲಿ ನಾನ್ನೂರು ರೂಪಾಯಿ ದುಡ್ಡಾಗಬೇಕು ದಿವಸ.
ಅಂದರೆ ಇವಾಗ ಎಷ್ಟು ಪ್ರೈಸ್ ಆಗಿದೆ?
ಸರ್, ಮುಂಚೆ ಕಾಲೇಜ್ಗೆ ಹೋಗೋಕ್ಕೆ ಚರ್ಚ್ ಸ್ಟ್ರೀಟ್ ಹೋಗಬೇಕಿತ್ತು, ಅವಾಗ ಅರೌಂಡ್ ಫಾರ್ಟಿ ರುಪೀಸ್ ಇತ್ತು. ಇವಾಗ ಕಾರ್ಡಲ್ಲಿ ಪೇ ಮಾಡಿದ್ರು ಸಿಕ್ಸ್ಟಿ ಸಿಕ್ಸ್ ಆಗ್ತಾ ಇದೆ. ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಡೈಲಿ ಕಮ್ಯೂಟಿಂಗ್ ಎಲ್ಲ ತುಂಬ ಪ್ರಾಬ್ಲಮ್ಯಾಟಿಕ್. ಮುಂಚೆನೂ ಎಕ್ಸ್ಪೆನ್ಸಿವ್ ಅನ್ನಿಸ್ತಾ ಇತ್ತು, ಬಟ್ ನಾವು it's very hectic, ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಇದನ್ನ ಇವಾಗ ಪ್ರೈ public transport ಅನ್ನೋದು ಸುಮ್ಮನೆ ವೇಸ್ಟ್. ನಾನು ಅದಕ್ಕಿಂತ ಗಾಡಿನೇ ತೊಗೊಂಡ್ಬಿಡ್ಬೋದು ಸರ್. ಡೈಲಿ ಪೆಟ್ರೋಲ್ ನೂರು ರೂಪಾಯಿ ಹಾಕ್ಸ್ಬಿಟ್ರೆ I can go to come comfortably ಹೋಗಿ ಬರ್ಬೋದು. ಇಲ್ಲಿ ತಳ್ಕೊಂಡು ನುಗ್ಗಾಡ್ಕೊಂಡು ಹೋಗೋದ್ರ ಬದಲು ನಾನು ಆರಾಮಾಗಿ ಹೋಗಿ ಬರ್ಬೋದು. What is the point of it being public transport? ಸ್ವಲ್ಪ ಗೌರ್ಮೆಂಟ್ ಜೊತೆ ಮಾತಾಡಬೇಕು ಜನರು. Any youth people should speak. ಸ್ವಲ್ಪ ಹೆಲ್ಪ್ ಮಾಡಬೇಕು ನಮ್ಮಂಥವ್ರಿಗೆಲ್ಲ. ಆ್ಯಂಡ್ ಡೈಲಿ ಕಮ್ಯೂಟ್ ಮಾಡೋಕ್ಕೆ ಆಫೀಸ್ ಅವ್ರಿಗೂ ಅಷ್ಟೇ ತುಂಬ ಎಕ್ಸ್ಪೆನ್ಸಸ್. ಸೊ ಅಷ್ಟೇ ಸರ್, thank you.
So ನೀವು ಹೇಳ್ದಂಗೆ ಸ್ವಲ್ಪ ಜಾಸ್ತಿ ಮಾಡೋದು ಓಕೆ, ಬಟ್ ಇಷ್ಟು ಫಾರ್ಟಿ ಪರ್ಸೆಂಟ್ ಜಾಸ್ತಿ ಮಾಡೋದು ತುಂಬ ಒಳ್ಳೇದಲ್ಲ ಅಂತೀರಾ?
ಸಿ, ಇವಾಗ ನಂಗೆ ಮುಂಚೆ ಫಾರ್ಟಿ ಬೀಳ್ತಾ ಇತ್ತು, ಒಂದು ಫಾರ್ಟಿ ಫೈವ್ ಆಗಿದ್ರು ನನಗೆ ನಿಜ ಬೇಜಾರಾಗ್ತಾ ಇರಲಿಲ್ಲ. But sixty six is too much for me. It might not be a lot for others, but as a student sir ನಂಗೆ ತುಂಬ ಜಾಸ್ತಿನೇ.
ಇಲ್ಲ ಸರ್, ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೂ ದೊಡ್ಡದೇ ಅನ್ಸುತ್ತಿದು.
ಎಕ್ಸಾಕ್ಟ್ಲಿ ಸರ್. ಇವಾಗ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲೋಗೋದು ಹೇಳಿ? ರಿಚ್ ಪೀಪಲ್ ಏನೋ ತೊಗೊಂಡು ಹೋಗ್ಬಿಡ್ತಾರೆ, ಪಾಲಿಟಿಷಿಯನ್ಸ್ ಬೇಕಿದ್ರೆ ಅವ್ರು ಸುತ್ತಾಡ್ಲಿ ಇದರಲ್ಲಿ. ಅವ್ರ ಗಾಡಿಗಳು ನಮಗೆ ಕೊಟ್ಟರೆ ನಾವು ಓಡಿಸ್ತೀವಿ, ಪೆಟ್ರೋಲ್ನ ನಾವೇ ಹಾಕ್ಸ್ಬಿಡ್ಬೋದು ಅದಕ್ಕೆ. So I am sorry to tell this in front of the camera, but this is the fact.
ಅಲ್ಲ, ಕರೆಕ್ಟ್, ಈಗ ನೀವು ಹೇಳ್ತಾ ಇರೋದ್ರಲ್ಲಿ ಸತ್ಯ ಇದೆ.
ಹೌದು.
Thank you sir. Sir, metro price ಜಾಸ್ತಿ ಆಗಿದೆ, ಏನು ಅನಿಸ್ತಿದೆ?
ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್. ಇವರು ಫಾರ್ಟಿ ಪರ್ಸೆಂಟ್ ಹೇಳ್ತಾರೆ, ಏಯ್ಟಿ ಪರ್ಸೆಂಟ್ ಜಾಸ್ತಿ ಆಗಿದೆ.
ಮುಂಚೆ ಎಲ್ಲಿ ಡೈಲಿ ಓಡಾಡ್ತಾ ಇದ್ರ ನೀವು?
ಡೈಲಿ ಓಡಾಡೋರು ಸರ್.
ಎಲ್ಲಿಂದ ಎಲ್ಲಿವರೆಗೂ ಹೋಗ್ತಾ ಇದ್ರಿ?
ಲಾಲ್ಬಾಗು, ಲಾಲ್ಬಾಗಿಂದ ಮತ್ತೆ ಶಾಂತಿನಗರ ಹೋಗ್ಬೇಕು ಬೇರೆ ಬಸ್ಸಲ್ಲಿ ದಾಸರಳ್ಳಿಯಿಂದ.
ದಾಸರಳ್ಳಿಯಿಂದ ಹೋಗ್ತಾ ಇದ್ದೀರಾ? ಸೊ ಎಷ್ಟಿತ್ತು ಮುಂಚೆ, ಇವಾಗ ಎಷ್ಟಿದೆ?
ಮುಂಚೆ ನನಗೆ ಮೂವತ್ತಾರು ರೂಪಾಯಿ ಇಲ್ಲಿಂದ ಇದ್ದಿದ್ದು ಐವತ್ತೇಳು ರೂಪಾಯಿ ಮಾಡಿದ್ದಾರೆ.
ಮೂವತ್ತು.
ಮೆಜೆಸ್ಟಿಕ್ ಇಳಿದ್ಬಿಟ್ಟು ಮೆಜೆಸ್ಟಿಕ್ಕಿಂದ ಮತ್ತೆ ಬಸ್ಗೆ ಹೋಗ್ಬೇಕು, ಇಲ್ಲಿಗೆ ಐವತ್ತೇಳು, ಅಲ್ಲಿಂದ ಬಂದುಬಿಟ್ರೆ ಅರವತ್ತ ಎರಡು ರೂಪಾಯಿ ಮಾಡಿದ್ದಾರೆ ನನಗೆ ಲಾಲ್ಬಾಗಿಂದ ವಾಪಸ್ ಬರಲಿಕ್ಕೆ.
ಹಾಂ, ಓಕೆ,
ಸೊ ಡೈಲಿ ನೂರೈವತ್ತು ರೂಪಾಯಿ ಆಗುತ್ತೆ ನನಗೆ ಬಸ್ ಚಾರ್ಜು, ಇದು ಎರಡು ಸೇರಿ ನಾಲ್ಕೂವರೆ ಸಾವಿರ ರೂಪಾಯಿ ಇವ್ರಿಗೆ ಕೊಡ್ಬೇಕು ನಾವು.
ತುಂಬ ಬರ್ಡನ್ ಆಗ್ತಿದೆ.
ಸಿಕ್ಕಾಪಟ್ಟೆ ಬರ್ಡನ್ ಸರ್, ಮಿಡ್ಲ್ ಕ್ಲಾಸ್ ಭಾಳ ತೊಂದರೆ ಆಗ್ತದೆ. ವರಸ್ಟು ನಿಜವಾಗ್ಲು. Ten percent fifteen percent okay, cost ಜಾಸ್ತಿ ಆಗ್ತಾ ಇದೆ, ಮೇಂಟೆನೆನ್ಸ್ ಇದೆ, ಆಪ್ರೇಷನ್ಸ್ ಇದೆ, ಬಟ್ ಇಷ್ಟು ಕೆಟ್ಟದಾಗಿ ಜಾಸ್ತಿ ಮಾಡೋದಂತೂ ಭಾಳ ಇದು ತಟ್ಕೊಳಕ್ಕಾಗಲ್ಲ ಮನುಷ್ಯರು.
Thank you. Okay sir.
ಜಾಸ್ತಿ ಆಗಿದೆ. ಎಷ್ಟು ಇಲ್ಲಿಂದ ಮಾರ್ಕೆಟ್ಗೆ ಫಸ್ಟು ತರ್ಟಿ ಏಯ್ಟ್ ಇತ್ತು ನಮ್ದು ಕಾರ್ಡ್ ಇದೆ ಇರೋದ್ರಿಂದ, ಈಗ ಫಿಫ್ಟಿ ಸೆವೆನ್ ಆಗಿದೆ. ರೇಟ್ ಜಾಸ್ತಿನೇ ಆಗಿದೆ. ಇವತ್ತು ಜನ ಕಡಿಮೆ ಇದ್ದಾರೆ.
ಜನ ಕಡಿಮೆ ಆದ್ರೆ ಇವಾಗ ಸ್ವಲ್ಪ?
ಹಾಂ, ಕಡಿಮೆ ಇದ್ದಾರೆ. ಈಗ ಬರ್ತಾ ಜನ ಕಡಿಮೆನೇ ಇದ್ದಾರೆ.
ಹಾಂ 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 ಸೊ ಈಗ ಅವರಿಗೆ ಲಾಸ್ ಆಗುತ್ತೆ ತೊಳಿ ಅಲ್ವಾ? ಅಲ್ಲಿ ಅಲ್ಲೇ ಇದೆ, ಬಟ್ ಜನಗೆ ಬರೋರಿಗೆ ಬರ್ಡನ್ ಆಗುತ್ತೆ ಅನ್ಸುತ್ತಾ?
ಲಾಸ್ ಆಗುತ್ತೆ ನಮಗೆಲ್ಲ, ಸ್ವಲ್ಪ ಬರ್ಡನ್, ಏನು ಮಾಡೋಕ್ಕಾಗಲ್ಲ.
ಓಕೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ತುಂಬ ಎಫೆಕ್ಟ್ ಆಗುತ್ತೆ ಇದು.
ಹೌದು, ಎಫೆಕ್ಟ್ ಆಗುತ್ತೆ.
Thank you madam.
ತುಂಬ ಕಷ್ಟ ಆಗ್ತಾ ಇದೆ ಅಮ್ಮ.
ಸ್ಟೂಡೆಂಟಾ ನೀವು? ಡೈಲಿ ಮೆಟ್ರೋದಲ್ಲೇ ಹೋಗ್ಬೇಕಾ?
ಇಲ್ಲ, ಅವಾಗ
ಆವಾಗ ಹೋಗ್ತೀರಾ? ಸೊ ಮುಂಚೆ ಎಷ್ಟಿತ್ತು ಪ್ರೈಸ್, ಇವಾಗ ಎಷ್ಟಾಗಿದೆ?
ಒಂದು ಟ್ವೆಂಟಿ ತರ್ಟಿ ರುಪೀಸ್ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ. Okay, thank you.
ಹೇಗಿದೆಯಲ್ಲ, ಹೇಗೆ ಅನಿಸ್ತಾ ಇದೆ?
ಬೇಜಾರು ಅನಿಸ್ತಿದೆ ಸರ್, ಏನು ಅನಿಸ್ತಿದೆ?
ಅದೇ ಓಕೆ.
ಸಡನ್ಲಿ ಜಾಸ್ತಿ ಮಾಡವ್ರೆ, ಬಟ್ ಈ ರೇಂಜಿಗೆ ಮಾಡಬಾರ್ದಾಗಿತ್ತು. ಏನೋ ಒಂದು ಸ್ವಲ್ಪ
ಒಂದೇ ಸರಿ ಟ್ವೆಂಟಿ ರುಪೀಸ್,
ಹಾಂ,
ಟ್ವೆಂಟಿ ರುಪೀಸ್ ಜಾಸ್ತಿ ಆಗಿದೆ, ಪರವಾಗಿಲ್ಲ, ಜಾಸ್ತಿ ಮಾಡಲಿ.
ಫೈವ್ ರುಪೀಸ್ ಏನಾದರೂ ಹೆಚ್ಚು ಮಾಡಿದ್ರೆ ಓಕೆ.
ಆದರೆ ಒಮ್ಮೆ ಈ ರೇಂಜಿಗೆ ಮಾಡೋರಲ್ಲ, ಅದು ತಪ್ಪು.
ಓಕೆ, ಒಂದು ಸ್ವಲ್ಪ ಮಾಡಿದರೆ ಓಕೆ.
ಹಾಂ ಓಕೆ ಸರ್, ಸ್ವಲ್ಪ ಫೈವ್ ರುಪೀಸ್ ಮಾಡಿದರೆ ಓಕೆ, ಗೊತ್ತಾಗಲ್ಲ ಏನೋ ಆಗಿದೆ ಅಂತ ಅನ್ಕೋಬೋದು. ಒಂದೇ ಸರಿ ಟ್ವೆಂಟಿ ರೈಸ್ ಆಗಿರೋದು ಸ್ವಲ್ಪ ಇದು ಅನ್ಸುತ್ತೆ.
ಗೌರ್ಮೆಂಟ್ ಲಾಸಲ್ಲಿ ಇದೆ ಅಂತ ಅದಕ್ಕೋಸ್ಕರ ಮಾಡಿರ್ಬೋದಾ?
ಏನು ಸರ್, ಗೌರ್ಮೆಂಟ್ ಯಾವಾಗ ಲಾಸಲ್ಲಿರಲ್ಲ ಅಲ್ಲ, ಯಾವಾಗ ಲಾಸಲ್ಲಿರಲ್ಲ.
ಗೌರ್ಮೆಂಟ್ ಲಾಸಲ್ಲಿ ಇದೆಯಲ್ಲ ಅದಕ್ಕೋಸ್ಕರ. ಇವಾಗ ಎಲ್ಲ ಲಾಸಲ್ಲಿ ಇದೆಯಲ್ಲ,
ಆ ಲಾಸಲ್ಲಿದೆ ಅಂತ ಆ ಲಾಸೆಲ್ಲ ನಮ್ಮ ಮೇಲೆ ಹಾಕಿದ್ರೆ ನಾವ್
ಈಗ ಫ್ರೀ ಕೊಡೋದೆಲ್ಲ ಜನಕ್ಕೆ ಒಂದ್ ಕಡೆಯಿಂದ ಕೊಟ್ಟಿದಾರಲ್ಲ ಸರ್, ಅದು ರಿಕವರಿ ಮಾಡ್ಕೋಬೇಕಲ್ವಾ?
ಏನೋ ಸರ್, ಒಟ್ಟು ನಮ್ಮ ನಮ್ಮ ತಲೆ ತಿಂತರು ತಿಂತಾರೆ, ಬಟ್ ನಮ್ಮ ಕಾಸಂತರೂ ತಿಂತಾರೆ, ತಿನ್ಲಿ, ಎಂಜಾಯ್ ಮಾಡಲಿ.
Increasing the money, then it's waste. Else, uh, if they're using it in a productive way, then, then it goes fine. That's what I believe.
Thank you.
All right. Thank you.
Okay, ಇವಾಗ metro ಚಾರ್ಜ್ ಎಲ್ಲ ಜಾಸ್ತಿ ಆಗಿದೆಯಲ್ಲ, ಏನು ಅನ್ನಿಸ್ತಾ ಇದೆ ನಿಮಗೆ?
ಸರ್, ತುಂಬ ಕಷ್ಟ ಆಗ್ತಿದೆ ಪಬ್ಲಿಕ್ಗಳಿಗೆ ಎಲ್ಲ ಓಡಾಡೋಕ್ಕೆ. ಹಾಗೆ ನಾವಂತೂ ದಿನಾ ಓಡಾಡ್ತಾ ಇದ್ವಿ. ಹಾಗಾದರೆ ಈಗ ಮೆಜೆಸ್ಟಿಕ್ ಹೋಗ್ಬೇಕಂದ್ರೆ ಮೊದಲು ಭಾಳ ಕಮ್ಮಿ ಇತ್ತು, ಈಗ ಅರವತ್ತು ರೂಪಾಯಿ ಆಗಿಬಿಟ್ಟಿದೆ ಇಲ್ಲಿಂದ ಹೋಗೋದು. ತುಂಬ ಕಷ್ಟ ಆಗ್ತಿದೆ. ಈ ಥರ ಮಾಡಬಾರ್ದು ಗೌರ್ಮೆಂಟು ಹೇಳ್ತಾ ಇಷ್ಟು ಇಷ್ಟಪಡ್ತೀವಿ.
Okay, thank you.
ನಮಗೆ metro ರೇಟ್ ಈಗ ಜಾಸ್ತಿ ಆಗಿರೋದ್ರಿಂದ ಎಲ್ಲರಿಗೂ ಪ್ರಯಾಣಿಕರಿಗೆಲ್ಲ ತುಂಬ ತೊಂದರೆನೇ ಆಗಿದೆ. ಯಾಕೆ ಜಾಸ್ತಿ ಮಾಡೋ ಉದ್ದೇಶ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ metro ರೇಟ್ ಜಾಸ್ತಿ ಮಾಡಿದ್ದಾರೆ, ಮಾಮೂಲಿ ಟ್ರೈನು ಕಮ್ಮಿ ಮಾಡಿದ್ದಾರೆ. ಈಗ ಸಾರ್ವಜನಿಕರು ಮಾಮೂಲಿ ಹೋಗೋ ಟ್ರೈನಲ್ಲಿ ಕಮ್ಮಿ ಮಾಡಿದರೆ, metro ಜಾಸ್ತಿ ಮಾಡಿದ್ದಾರೆ. metro ಸಂಪರ್ಕದಲ್ಲಿ ಕಮ್ಮಿ ಮಾಡಿದ್ರೆ ಜನ ಜಾಸ್ತಿ ಓಡ್ತಾ ಇರೋದು ಮೆಟ್ರೋದಲ್ಲಿ. ನೀವು ನೋಡ್ಬೋದು, ಅವಲಹಳ್ಳಿ, ಕೆ ಆರ್ ಪುರಮ್ಮು ಇಂಥ ರೂಟ್ಗಳಲ್ಲಿ, ನಮ್ಮ ಮಾದಾವರ ಇಂಥ ರೂಟ್ಗೆಲ್ಲ ತುಂಬ ಜನ, ಟ್ರೈನ್ ತುಂಬ ಜನ ಬರ್ತಾ ಇದ್ದಾರೆ. ಇವ್ರಿಗೇನು ಆದಾಯ ಇಲ್ವೋ ಏನು ಅಂತ ನಮ್ಗೆ ಗೊತ್ತಾಗ್ತಿಲ್ಲ. ಯಾಕೆ ಕ ಯಾಕೆ ಮಾಡ್ಬೇಕು ಜಾಸ್ತಿ? ಇರೋದನ್ನ ಇರೋ ಲೆವೆಲ್ಗೆ ಇಟ್ಕೊಂಡು ಸ್ವಲ್ಪ ಒಂದು ರೂಪಾಯಿ ಎರಡು ರೂಪಾಯಿ ಮಾಡೋದು ನೋಡಿ, ಇದ್ದಕ್ಕಿದ್ದಂಗೆ ಏಕ್ದಮ್ಮು ಐವತ್ತಿರೋದು ಎಂಬತ್ನಾಲ್ಕು ರೂಪಾಯಿ ಮಾಡಿದ್ರೆ ಬಡವ್ರು ಎಲ್ಲೋ ಹೋಗ್ಬೇಕು. ಪ್ರಯಾಣ ಮಾಡೋರು ಯಾರು ಇರ್ಬೋದು, ಎಲ್ಲ ಸೌಕರ್ಯ ಪ್ರಯಾಣ ಮಾಡ್ತಾರೆ, ಮೆಟ್ರೋದಲ್ಲಿ ಯಾರು ಮಾಡಲ್ಲ. ಆದ್ರಿಂದ ಆದಷ್ಟು ನಾವು ಗಮನ, ಸರ್ಕಾರಕ್ಕೆ ಗಮನ ವಹಿಸ್ತೀವಿ ಇಷ್ಟೇ. ಮೆಟ್ರೋದು ಸ್ವಲ್ಪ ಕಮ್ಮಿ ಮಾಡಿ, ಕಮ್ಮಿ ಮಾಡಿ ಇದು ಮಾಡಿ. ನೀವು ಮಾಡೋ ತಪ್ಪು ಅಂತ ಹೇಳಲ್ಲ, ಮಾಡೋದ್ರಲ್ಲಿ ಮಿತಿ ಇರಲಿ ಅಂತ ನಾವು ನಾವು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀವಿ.
Okay, thank you sir.